ಬರೀ ನಿಮ್ಮ ಹಳ್ಳಿಕಾರ್ ಸಂಘದ ಅಧ್ಯಕ್ಷರಲ್ಲ, ಬೆಂಗಳೂರು ನಗರದಲ್ಲಿ ಅನೇಕ ನಾಯಕರುಗಳನ್ನ ತಯಾರು ಮಾಡುವಂತ ಫ್ಯಾಕ್ಟರಿ ಮಾಲೀಕರು. ಸುಮಾರು 25 ವರ್ಷಗಳ ಅನೇಕ ನಾಯಕರುಗಳನ್ನ ತಯಾರು ಮಾಡಿದ್ದಾರೆ. ನಾನು ಒಂದು ಘಟನೆಗೆ ಸಾಕ್ಷಿ. ವೀರಪ್ಪ ಮೊಯ್ಲಿಯವರು ಮುಖ್ಯಮಂತ್ರಿ ಆಗಿದ್ದಾಗ ನಾಗರಾಜ್ ಅವರಿಗೆ MLC ಸ್ಥಾನವನ್ನ ಸೂಚಿಸಿದ್ರು, MLC ಮಾಡಿದ್ರು. ಆದ್ರೆ ನಾಗರಾಜ್ ಅವರು ನನಗ್ ಬೇಡ, ಅವರ ಮಗ ಪ್ರೇಮ್ ಸಾಗರ್ ಮಾಡಿ ಅಂತ ತನಗೆ ಸಿಕ್ಕಿದ್ದಂತ ಅಧಿಕಾರವನ್ನ ತ್ಯಾಗ ಮಾಡಿ ಅವತ್ತಿನ ಕಾಲದಲ್ಲಿ ಪ್ರೇಮ್ ಸಾಗರ್ ಅವರಿಗೆ ಕೊಟ್ಟರು. ಅಂತ ಒಬ್ಬ ಧೀಮಂತ ಹೃದಯ ಶ್ರೀಮಂತಿಕೆಯ ವ್ಯಕ್ತಿ ನಿಮ್ಮ ಸಂಘದ ಅಧ್ಯಕ್ಷರಾಗಿದ್ದಾರೆ. ಅವರಿಗೆ ಭಗವಂತ ಹೆಚ್ಚಿಗೆ ಆಯುಷ್ಯು ಆರೋಗ್ಯವನ್ನು ಕೊಡಲಿ ಅಂತ ಹೇಳಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ನಾಗರಾಜ್ ಅವರ ಮುಖಂಡತ್ವದಲ್ಲಿ, ಕೆ.ಎಂ. ನಾಗರಾಜ್ ಅವರ ಮುಖಂಡತ್ವದಲ್ಲಿ 80 ವರ್ಷ ಆದ ಮೇಲೆ ನೀವು ಭೂಮಿ ಮಕ್ಕಳು, ಹಳ್ಳಿಕಾರರು, ಕೃಷ್ಣನ್ ಕುಲಕ್ಕೆ ಹತ್ರವಾದವರು ಅಂತೇಳಿ ಯಾವ ಸಂಕೋಚ ಬೇಡ. ಸಿದ್ದರಾಮಯ್ಯನ ನೇತೃತ್ವದ ಸರ್ಕಾರ ಸಂಪೂರ್ಣವಾಗಿ ನಿಮ್ಮ ಜೊತೆ ಇದೆ ಅಂತ ಹೇಳಿ ನನಗೆ ಬಹಳ ಸಂತೋಷ ಆಗ್ತದೆ. ಏನು ನಾಗರಾಜ್ ಅವರು ತಮ್ಮೆಲ್ಲರ ಪರವಾಗಿ ಬೇಡಿಕೆಯನ್ನು ಇಟ್ಟಿದ್ದಾರೆ, ಅದನ್ನು ಸೂಕ್ತ ಕಾಲದಲ್ಲಿ ಚರ್ಚೆಯನ್ನು ಮಾಡಿ ನಿಮ್ಮ ಶ್ರೇಯಸ್ಸೇ ನಮ್ಮ ಶ್ರೇಯಸ್ಸು, ನಿಮ್ಮ ಬದುಕೇ ನಮ್ಮ ಬದುಕು, ನಿಮ್ಮ ಶ್ರಮ ಸಮಾಜದ ಫಲ. ಆದ್ರಿಂದ ತಾವು ಚಿಂತೆ ಮಾಡೋದು ಬೇಡ. ನೀವು ಭೂಮಿ ಮಕ್ಕಳು, ತಮ್ಮ ಕೃಷ್ಣನ ಏನು ರಾಷ್ಟ್ರಗಳನ್ನ ಮೊದಲಿಂದ ಕೂಡ ಪದ್ಧತಿ 1200 ವರ್ಷದ ಇತಿಹಾಸ ಇದೆ.
ಆದಂಥ ಶ್ರೀ ಕೆ.ಎಂ. ನಾಗರಾಜು ಅವರ, ಮಾಜಿ ಮುಖ್ಯಮಂತ್ರಿಗಳು, ಹಿರಿಯರು ಆದಂಥ ಶ್ರೀ ವೀರಪ್ಪ ಮೊಯ್ಲಿ ಅವರ, ಸಚಿವರಾದಂಥ ಮಾನ್ಯ ರಾಮಲಿಂಗಾರೆಡ್ಡಿಯವರ, ಸಚಿವರಾದಂಥ ಶಾಸಕರು ಆದಂಥ ಶ್ರೀ TB Jayachandra ಅವರ, ಸೋಮಶೇಖರ್ ಅವರ, ಮಾಜಿ ಮಂತ್ರಿಗಳು ಶಾಸಕರು ಆದಂಥ ಎಂ ಕೃಷ್ಣಪ್ಪ ಅವರ, ಪದಾಧಿಕಾರಿಗಳೇ, ಇಲ್ಲಿ ಸೇರಿರ್ತಕ್ಕಂಥ ಆತ್ಮೀಯ ಹಳ್ಳಿಕಾರ್ ಸಮುದಾಯದ ಜನರ ಸಮಾವೇಶವನ್ನ ಮುನಿರಂಗಪ್ಪನವರು ಮತ್ತು KM Nagaraj ಅವರು ಏರ್ಪಾಡು ಮಾಡಿ ನಮ್ಮನ್ನೆಲ್ಲ ಈ ಸಮಾವೇಶದಲ್ಲಿ ಭಾಗಿಯಾಗಲಿಕ್ಕೆ ಈ ಹಳ್ಳಿಕಾರ್ ಸಂಘ, ಹಳ್ಳಿಕಾರ್ ಸಮಾಜ ರಾಜಕೀಯವಾಗಿ ಬಹಳ ಹಿಂದುಳಿದಿರ್ತಕ್ಕಂಥ ಸಮಾಜ. ಈ ಸಮಾಜದ ಮುಖ್ಯ ಕಸುಬು ಪಶುಸಂಗೋಪನೆ. ಈ ಪಶುಸಂಗೋಪನೆಯನ್ನ ಮಾಡೋದ್ರಿಂದ ಹೆಚ್ಚು ಜನ ವಿದ್ಯಾವಂತರಾಗಲಿಕ್ಕೆ ಸಾಧ್ಯ ಆಗ್ಬೋದು. ಬಹಳ ಜನ ಕಾರ್ಮಿಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಈ ಸಮಾಜದಲ್ಲಿ ಯಾವುದೇ ಸಮಾಜ ಇರ್ಬೋದು, ವಿದ್ಯೆ ಇದೆಯಲ್ಲ, ಶಿಕ್ಷಣ ಇದೆಯಲ್ಲ, ಬಹಳ ಪರಿಣಾಮಕಾರಿಯಾದಂಥ ಅಸ್ತ್ರ. ನಿಮ್ಮನ್ನ ಎಲ್ಲಿಗೆ ಡಿಸರ್ವ್ ಇರ್ತಕ್ಕಂಥ ಸ್ಥಾನಕ್ಕೆ ಸೇರ್ತಕ್ಕಂಥದನ್ನ ಮಾಡಬೇಕು. ಯಾಕಂದ್ರೆ ಬಂದಿದ್ದು ನೀವು ಜನಸಂಖ್ಯೆ ಇರ್ತಕ್ಕಂಥದ್ದು 63,000, 65,000 ಅಷ್ಟೇ ಜನಸಂಖ್ಯೆ ಇರ್ತಕ್ಕಂಥದ್ದು. ಸೊ ಸಾಮಾಜಿಕವಾಗಿ ಇವತ್ತು ಕೇಂದ್ರ ಸೇವೆಗಳಲ್ಲಿ ಇರ್ತಕ್ಕಂಥದ್ದು ಒಬ್ಬರೂ ಇಲ್ಲ ಅಂತ ಹೇಳಿದೆ. ಒಬ್ಬರು IAS, IPS, IRS, IFS ಇದರಲ್ಲಿ ಯಾರು ಇಲ್ಲ ಅಂತ ಹೇಳಿದ್ದೀನಿ. ನಾನು ನಿಮ್ಮ ಪರವಾಗಿ ಸಹಾನುಭೂತಿಯಿಂದ ಇದ್ದೇನೆ ಅಂತಕ್ಕಂಥ ಮಾತುಗಳನ್ನು.